ಎಲ್ಲರಿಗೂ Challenging Study Centre Kolar YouTube channel ವತಿಯಿಂದ ನಮಸ್ಕಾರಗಳು. ಕಳೆದ ಒಂದು ತರಗತಿಯಲ್ಲಿ ನಾವು ಅಪವರ್ತನ ಪ್ರಮೇಯ ಫ್ಯಾಕ್ಟರ್ ಥಿಯರಮ್ ಬಗ್ಗೆ ಒಂದಷ್ಟು ತಿಳ್ಕೊಂಡಿದ್ವಿ, ಜೊತೆಗೆ ಒಂದಷ್ಟು ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡಿದ್ವಿ. ಈ ಒಂದು ತರಗತಿಯಲ್ಲಿ ನಾವು ಸಿಂಥೆಟಿಕ್ ಡಿವಿಷನ್ ಸಂಶ್ಲೇಷಿತ ಭಾಗಾಕಾರದ ಒಂದು ವಿಧಾನವನ್ನು ತಿಳ್ಕೋಣ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ, ಸಂಶ್ಲೇಷಿತ ಭಾಗಾಕಾರ ಅಂದರೆ ಏನಿಲ್ಲ, ಡಿವಿಷನನ್ನು ಪಿ ಆಫ್ ಎಕ್ಸ್ ಅನ್ನು ಜಿ ಆಫ್ ಎಕ್ಸ್ ಇಂದ ಮಾಡದೆ, ಪಿ ಆಫ್ ಎಕ್ಸ್ ಅನ್ನು ಜಿ ಆಫ್ ಎಕ್ಸ್ ಇಂದ ಮಾಡದೆ ನಾವೇನು ಮಾಡಬೇಕು, ರಿಮೈಂಡರ್ನ ಆರ್ ಆಫ್ ಎಕ್ಸ್ ಮತ್ತು ಆರ್ ಆಫ್ ಎಕ್ಸ್ನ ಫೈಂಡ್ ಔಟ್ ಮಾಡುವಂಥ ವಿಧಾನವನ್ನು ನಾವು ಸಂಶ್ಲೇಷಿತ ಭಾಗಾಕಾರ ವಿಧಾನ ಅಂತ ಕರಿತೀವಿ. ಪಿ ಆಫ್ ಎಕ್ಸ್ ಅನ್ನು ಏನು ಮಾಡಬೇಕು, ಜಿ ಆಫ್ ಎಕ್ಸ್ ಇಂದ ಮಾಡದೆ ಡೈರೆಕ್ಟ್ ಆಗಿ ನಾವು ಆರ್ ಆಫ್ ಎಕ್ಸ್ ಅನ್ನು ಫೈಂಡ್ ಔಟ್ ಮಾಡುವಂಥ ವಿಧಾನವನ್ನು ಸಂಶ್ಲೇಷಿತ ಭಾಗಾಕಾರ ಅಂತ ಕರಿತೀವಿ. ಮೊದಲನೇ ಲೆಕ್ಕ ಹೇಗಿದೆ, ಸಂಶ್ಲೇಷಿತ ಭಾಗಾಕಾರ synthetic division x power of 4 minus 3x plus 5 ಅನ್ನು ಎಕ್ಸ್ ಮೈನಸ್ 4ರಿಂದ ಸಂಶ್ಲೇಷಿತ ಭಾಗಾಕಾರದ ವಿಧಾನದಿಂದ ಭಾಗಿಸಿ. X power of 4 minus 3x plus 5 by x minus 4 by method of synthetic division. ಇಲ್ಲಿ ಪಿ ಆಫ್ ಎಕ್ಸ್ ಕೊಟ್ಟಿದ್ದಾರೆ, ಏನು ಕೊಟ್ಟಿದ್ದಾರೆ, x power of 4 minus 3x plus 5 ಕೊಟ್ಟಿದ್ದಾರೆ. ಜಿ ಆಫ್ ಎಕ್ಸ್ ಏನು ಕೊಟ್ಟಿದ್ದಾರೆ, ಎಕ್ಸ್ ಮೈನಸ್ 4 ಕೊಟ್ಟಿದ್ದಾರೆ. ಇಲ್ಲೊಂದಷ್ಟು ನೋಡ್ರಿ, ಇಲ್ಲಿ ಹೈಯೆಸ್ಟ್ ಪವರ್ 4 ಇದೆ ಮತ್ತೆ ಲೋಯೆಸ್ಟ್ ಪವರ್ 1 ಇದೆ. ಆದ್ರಿಂದ ಇದು ಆರ್ಡರ್ ವೈಸ್ನ ಬರ್ಕೋಬೇಕು ಪವರ್ಸ್ನ. X power of 4 plus 0 x power of 3 plus 0 x square of 2 minus 3x plus 5. G of x ಏನಿದೆ x minus 4. G of ಎಕ್ಸ್ನ 0 ಅಂತ ಮಾಡಿಕೊಂಡು ಎಕ್ಸ್ ಮೈನಸ್ 4 ಬಂತು, ಮೈನಸ್ 4 ಈ ಕಡೆ ಬಂದು ಪ್ಲಸ್ 4. ಎಕ್ಸ್ ವ್ಯಾಲ್ಯೂ ಎಷ್ಟು ಬಂತು, ಪ್ಲಸ್ 4 ಬಂತು. ಈಗ ಯಾವ ರೀತಿ ಮಾಡೋದು? ಹೈಯೆಸ್ಟ್ ಪವರ್ ಎಷ್ಟಿದೆ ಇಲ್ಲಿ, ಒಂದಿದೆ. ನೆಕ್ಸ್ಟು ಸಾರಿ ಕೋಎಫಿಷಿಯೆಂಟು 1 ಇದೆ, ಇಲ್ಲಿ ಕೋಎಫಿಷಿಯೆಂಟ್ 0 ಇದೆ, ಇಲ್ಲಿ 0 ಇದೆ, ಮೈನಸ್ 3 ಇದೆ ಮತ್ತು ಕಾನ್ಸ್ಟೆಂಟ್ 5 ಇದೆ. ಇಲ್ಲಿ ಎಕ್ಸ್ ವ್ಯಾಲ್ಯೂ ಎಷ್ಟು ಬಂತು, 4 ಬಂತು. ಮೊದಲನೇ ಅಂಕಿ ಯಾವುದೇ ಅಂಕಿ ಆಗಲಿ ಹೈಯೆಸ್ಟ್ ಪವರ್ ಇದ್ದಾಗ ಅದನ್ನು ಡೈರೆಕ್ಟಾಗಿ ಬರ್ಕೊಡ್ರಿ. 4 into 1, 4 into 1 4, 4 into 1 is 4, 0 plus 4 is 4, 4 into 4 is 16, 0 plus 16 is 16, 16 into 4 is 64, 64 minus 1 is 61. Next 61 into 64. 4 into 1 is 4, 6 4 24. 244 plus 5 is 249. So ಇಲ್ಲಿ ಕೊನೆಯಲ್ಲಿ ಬರ್ತಕ್ಕಂಥದ್ದನ್ನು ನಾವು ಶೇಷ ಅಥವಾ ರಿಮೈಂಡರ್ ಅಂತ ಕರೀತೀವಿ. ರಿಮೈಂಡರ್ ಎಷ್ಟು ಬಂತು? ಆರ್ ಆಫ್ ಎಕ್ಸ್ 249 ಬಂತು. ಸೊ ರಿಮೈನಿಂಗ್ ಏನಿದೆ, ಸೊ ಇದನ್ನು ನಾವು ಯಾವ ರೀತಿ ಬರೀಬೋದು? ಎಕ್ಸ್ ಪವರ್ ಆಫ್ 3, ಇಲ್ಲಿ 4 ಮುಗೀತು, next starting 3, x power of 3 plus 4x square plus 16x plus 61. So ಇದನ್ನು ನಾವೇನಂತ ಕರಿತೀವಿ ಅಂದರೆ ಕೋಶಂಟ್ ಕ್ಯೂ ಆಫ್ ಎಕ್ಸ್ ಅಂತ ಕರಿತೀವಿ. ಇದನ್ನು ಕ್ಯೂ ಆಫ್ ಎಕ್ಸ್ ಅಂತ ಕರಿತೀವಿ. ಸೊ ಈ ರೀತಿ ನಾವು ಫೈಂಡ್ ಔಟ್ ಮಾಡುವಂಥ ವಿಧಾನವನ್ನು ಸಿಂಥೆಟಿಕ್ ಡಿವಿಷನ್ ಮೆಥಡ್ ಅಂತ ಕರಿತೀವಿ. Next 4x cube minus 16x square minus 9x minus 36 ಅನ್ನು ಎಕ್ಸ್ ಪ್ಲಸ್ 2ರಿಂದ ಸಂಶ್ಲೇಷಿತ ಭಾಗಾಕಾರದ ವಿಧಾನದಿಂದ ಭಾಗಿಸಿ. Divide 4x cube minus 16x square minus 9x minus 31 x plus 2ರಿಂದ by the method of long division. So ಇಲ್ಲಿ powers 4x cube minus 16x square minus 9x minus 36. So ಇಲ್ಲಿ ಪವರ್ಸ್ 3 ಇದೆ, 2 ಇದೆ, 1 ಇದೆ, ಕಾನ್ಸ್ಟೆಂಟ್ ಇದೆ. ಸೊ ಪವರ್ಸ್ನ ಏನು ಅರೇಂಜ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಜಿ ಆಫ್ ಎಕ್ಸ್ ಎಷ್ಟಿದೆ? X plus 2 0, x plus 2 plus 2 ಈ ಕಡೆ ಬಂದರೆ minus 2 is equal to x ಆಯಿತು. ಈಗ ಏನು ಮಾಡಬೇಕು? ಪವರ್ಸ್ನೆಲ್ಲ ಕೋಎಫಿಷಿಯೆಂಟ್ ಬರ್ಕೋಬೇಕು. ಫಸ್ಟು 4 ಇದೆ, ನೆಕ್ಸ್ಟು ಮೈನಸ್ 16 ಇದೆ, ನೆಕ್ಸ್ಟ್ ಮೈನಸ್ 9 ಇದೆ, ನೆಕ್ಸ್ಟ್ ಮೈನಸ್ 36. ಸೊ ಇಲ್ಲಿ ಎಷ್ಟಿದೆ? ಮೈನಸ್ 2. ಸೊ ಮೊದಲನೇ ಸಂಖ್ಯೆನ ಆಸ್ it is ಏನಿದೆ? 4. ಇಲ್ಲಿ 4 into minus 2, 4 2 8, minus 8 ಇದೆ. ನೆಕ್ಸ್ಟು ಮೈನಸ್ 16 ಮೈನಸ್ 8 ಮೈನಸ್ 24 ಬಂತು. Next minus into minus is plus 4 2 8, 2 2 4. So 48 ಅಲ್ಲಿ 9 ಹೋದರೆ 48 minus 9 is 39. So big number ಏನಿದೆ? ಪ್ಲಸ್ ಇದೆ. Next plus into minus is minus 9 2 18, carry 1, 3 2 6 plus 1 is 7, 78. So 2 minus ಇದರಿಂದ ಆ್ಯಡ್ ಮಾಡಬೇಕು. 8 plus 6 is 14, carry 1, 7 plus 3 10 plus 1 is 11. So ಇದನ್ನು ನಾವೇನಂತ ಕರಿತೀವಿ? ಆರ್ ಆಫ್ ಎಕ್ಸ್ ಅಂತ ಕರಿತೀವಿ.
remainder. So ಇಲ್ಲಿ x power of 3 ಇರೋದ್ರಿಂದ we can write down the x power of 2, 4x power of 2 minus 24x plus 39. So ಇದನ್ನು ನಾವೇನಂತ ಬರ್ಕೊಂತೀವಿ? That is the q of x is equal to 4x square minus 24x plus 39. So ಇಲ್ಲಿ r of x ಎಷ್ಟು ಬಂತು ನಮಗೆ? Minus 114. So ಮುಂದಿನ ಲೆಕ್ಕ, 8x power of 4 minus 2x square plus 6x minus 7 ಅನ್ನು 2x plus 1 ರಿಂದ ಭಾಗಿಸಿದಾಗ ಬರುವ ಭಾಗಲಬ್ಧವು 4x cube plus px square qx plus 3 ಆದರೆ p ಮತ್ತು q ಮತ್ತು ಶೇಷವನ್ನು ಕಂಡುಹಿಡಿಯಿರಿ. If the quotient obtained on dividing 8x power of 4 minus 2x square plus 6x minus 7 by 2x plus 7 is 4x cube plus px square plus qx plus 3, then the find the p and q and also the remainder. So ಇಲ್ಲಿ g of x ಏನು ಕೊಟ್ಟಿದ್ದಾರೆ? 2x plus 1 is equal to 0, 2x plus 1. So ಇದು ಕಾರಣಂತೆ minus 1 is equal to 2x, x is equal to minus 1 by 2. So x value ಎಷ್ಟು ಬಂತು? Minus 1 by 2. P of x ಏನಿದೆ? 8x power of 4 arrange ಮಾಡಬೇಕು, plus 0x cube minus 2x square plus 6x minus 7. 8 0 minus 2 6 minus 7. So ಅಲ್ಲಿ x value minus 1 by 2 ಇದೆ. ಇಲ್ಲಿ first number 8. So minus 1 by 2 into 8 ಮಾಡಿದಾಗ 2 1 2 4 ಎಷ್ಟು ಬಂತು? ಮೈನಸ್ 4 ಬಂತು. Minus 4 into 0 is minus 4. Next minus 1 by 2 into minus 4 ಮಾಡಿದಾಗ 2 1 2 2 minus into minus is plus 2 ಬಂತು. 2 2 minus 2 is 0. Minus 1 by 2 into 0 is 0. 6 minus 0 is 6. Next minus 1 by 2 into 6 is 2 1 2 3 ಎಷ್ಟು ಬಂತು? ಮೈನಸ್ 3 ಬಂತು. ಎಷ್ಟು ಬಂತು? Minus 7 minus 10 minus 10 ಬಂತು. ಸೊ ಇದನ್ನ ಶೇಷ ಅಥವಾ ಆರ್ ಆಫ್ ಎಕ್ಸ್ ಅಂತ ಕರಿತೀವಿ. ಸೊ ಇಲ್ಲಿ ಎಕ್ಸ್ ಪವರ್ ಆಫ್ 4 ಇತ್ತು, ಇಲ್ಲಿ 8x power of 3 Minus 4x square plus 0x plus 6. ಇದನ್ನ q of x ಅಂತ ಕರಿತೀವಿ. Q of x is equal to 8x power of 3. So ಇದನ್ನ ಕೋರಿಲೇಟ್ ಮಾಡ್ರಿ ಅಂತ ಹೇಳಿದ್ದಾರೆ. Q of x is equal to divided by 2 ಮಾಡಿದ್ರೆ 4x cube minus 2x square plus 0x plus 3. ಈಗ ಕೋರಿಲೇಟ್ ಮಾಡಿ ನೋಡಿ. Q of x is equal to 4x power of 3 minus 2x square plus 0x plus 3. Q of x is equal to 4x cube plus px square qx plus 3. ಇಲ್ಲಿ p value x square coefficient ಇದೆ, p value -2 ಬಂತು. ನೆಕ್ಸ್ಟ್ q value ಎಷ್ಟಿದೆ? 0 ಇದೆ. So p is equal to 2 and q equal to 0 and r is equal to ಎಷ್ಟಿದೆ? -10 ಇದೆ. ಸೊ ಇಲ್ಲಿ ಈ ಒಂದು ಲೆಕ್ಕ ಇದೆ. ಸೊ ಮುಂದಿನ ಲೆಕ್ಕ x power of 4 plus 10x cube plus 35x square plus 50x plus 29 ಅನ್ನು x plus 4 ರಿಂದ ಭಾಗಿಸಿದಾಗ ದೊರೆಯ ಭಾಗಲಬ್ಧವು x power of 4 minus a x square plus b x plus 6. A ಮತ್ತು ಬಿ ಅನ್ನು ಶೇಷವನ್ನು ಕಂಡುಹಿಡಿಯಿರಿ. If the quotient obtained by on dividing x power of 4 10x cube plus 35x square plus 15x plus 29, p of x ಕೊಟ್ಟಿದ್ದಾರೆ. X power of 4 10x power of 3 plus 35x square plus 50x plus 29. Next g of x ಕೊಟ್ಟಿದ್ದಾನೆ 2x plus 1, sorry, g of x x plus 4 ಇದೆ. 0 is equal to x plus 4 plus 4 ಈ ಕಡೆ ಹೋದ್ರೆ minus 4 is equal to x ಬಂತು. ಸೊ ಎಲ್ಲ ಆರ್ಡರ್ ಇದೆ 4 3 2 1 ಕಾನ್ಸ್ಟೆಂಟ್.
1, 10, 35, 50, 29. So ಎಷ್ಟು value of x? Minus 4. First number as it is 1, minus 4 into 1 is minus 4, 10 minus 4 is 6, 6 into minus 4 is minus 24, 5 minus 4 is 1, 3 minus 2 is 1, minus 11, minus into minus is plus, plus ಆಯಿತು, plus into minus is minus 11, 4 is 44, 50 minus 44 is plus 6, 6 into minus 4 is minus 24. So what is the value of 5? So this is the r of x. ಸರಿ ಸರ್, ಬಂತು ನಮಗೆ. ನೆಕ್ಸ್ಟ್ ಏನು ಫೈಂಡ್ ಔಟ್ ಮಾಡಬೇಕು? Q of x. Q of x ಎಷ್ಟಿದೆ? ಎಕ್ಸ್ ಪವರ್ ಆಫ್ 4 ಆಯಿತು. ಇಲ್ಲಿ x power of 3, 6x square plus 11x plus 6. ಈಗ ಏನು ಮಾಡ್ಬೇಕು ನಾವು? ಕೋರಿಲೇಟ್ ಮಾಡಿ find the value of a. So ಇಲ್ಲಿ ಕ್ಯೂ ಆಫ್ ಎಕ್ಸ್ ಇದೆ, x cube minus a x square plus b x plus 6. Next correlate ಮಾಡಬೇಕಾಗಿರೋವಂಥದ್ದು x cube b x plus ಇಲ್ಲಿ plus 6x square plus 11x plus 6. ಇಲ್ಲಿ coefficient of a, so a value minus a is equal to 6 ಆಯಿತು, a is equal to minus 6 ಬಂತು. Next b is equal to 11x, 11. So coefficient of x is b, b value is 11 ಬಂತು. ನೆಕ್ಸ್ಟ್ ಆರ್ ಆಫ್ ಎಕ್ಸ್ ಎಷ್ಟಿದೆ? ರಿಮೈಂಡರ್ 5 ಇದೆ. ಸೊ ಇದು ಈಸಿಯಾಗಿ ಮಾಡ್ತಕ್ಕಂಥ ಪ್ರಶ್ನೆ. ನೆಕ್ಸ್ಟ್ ಇದೊಂದು ಮಿಸ್ ಆಗಿತ್ತು, ಏನು? ಅಪವರ್ತಿಸಿ ಫ್ಯಾಕ್ಟರೈಸ್ ಕ್ಯೂಬ್ ಕೊಟ್ಟಾಗ ಯಾವ ಥರ ಮಾಡೋದು? ಸೊ ಅಲ್ಲಿ x cube minus 2 x square minus x plus 2. ಇಲ್ಲಿ ಕೊನೆಯಲ್ಲಿ ಇರ್ತಕ್ಕಂತಹ ಕಾನ್ಸ್ಟೆಂಟ್ ಏನಿದೆ? 2 ಇದೆ. What are the factors of 2? Plus 1, plus or minus 1, next plus or minus 2. ಇಲ್ಲಿ ಪಿ ಆಫ್ ಎಕ್ಸ್ ತಗೊಳ್ರಿ, ಅದರಲ್ಲಿ ಕೊಟ್ಟಿರ್ತಕ್ಕಂಥ ಕಾನ್ಸ್ಟೆಂಟ್ಗೆ ತಗೋಬೇಕು ನಾವು. ಸೊ ಕಾನ್ಸ್ಟೆಂಟ್ ಏನಿದೆಯೋ ಅದಕ್ಕೆ ಫ್ಯಾಕ್ಟರ್ಸ್ ತಗೋಬೇಕು, ಪ್ಲಸ್ ಆರ್ ಮೈನಸ್ ಅಂತ. So x cube minus 2 x square minus x plus 2. So ಮೊದಲು ಏನಾಗೋಣ? ಪ್ಲಸ್ ಹಾಕೋಣ. X is equal to 1 ಹಾಕಿದಾಗ 1 cube minus 2 into 1 whole square minus 1 plus 2. So P of 1 is equal to 1 cube ಅಂದರೆ 1 minus 2 into 1 whole square ಅಂದರೆ minus 2 minus 1 plus 2. So plus 2 minus 2 plus 1 minus 1 get cancel. So p of 1 is equal to 0 ಬಂತು. ಸೊ ಇಲ್ಲಿ ಎಕ್ಸ್ ವ್ಯಾಲ್ಯೂ ಏನಿದೆ? 1 ಇದೆ. So x is equal to 1 ಆದಾಗ ಸೊ ಈ ಕಡೆ ಬಂದರೆ ಏನಾಯಿತು? X minus 1 is equal to 0. So ಇದನ್ನು ನಾವು ಜಿ ಆಫ್ ಎಕ್ಸ್ ಅಂತ ಬರ್ಕೋಬೋದು. G of x is equal to x minus 1. So ಈ ಎಕ್ಸ್ ಮೈನಸ್ 1 ಇಂದ ನಾವೇನು ಮಾಡಬೇಕು? ಇದನ್ನು ಡಿವೈಡ್ ಮಾಡಬೇಕು. X minus 1 x cube minus 2x square minus x plus 2. So ಇಲ್ಲಿ ಎಕ್ಸ್ ಕ್ಯೂಬ್ ಇದೆ, ಇಲ್ಲಿ ಎಕ್ಸ್ ಇದೆ. X into x into x into x, ಒಂದು ಎಕ್ಸ್ ಒಂದು ಎಕ್ಸ್ ಆಯಿತು. ರಿಮೈನಿಂಗ್ ಎಕ್ಸ್ ಮಲ್ಟಿಪ್ಲೈ ಮಾಡಬೇಕು. X square, x square into x is x cube minus 1 into x is minus x square. Interchanging the sign, minus plus plus x cube minus x cube get cancel, remaining minus x square minus x ತಗೋಬೇಕು. ಇಲ್ಲಿ ಮೈನಸ್ ಎಕ್ಸ್ ಸ್ಕ್ವೇರ್ ಇದೆ, ಇಲ್ಲಿ ಎಕ್ಸ್ ಇದೆ. Minus x into x into x, ಒಂದು ಎಕ್ಸ್ ಒಂದು ಎಕ್ಸ್ ಹೋಯ್ತು. ರಿಮೈನಿಂಗ್ ಏನಿದೆ? Minus x. Minus x into x is minus x square, minus into minus is plus x. Interchanging the sign, minus is plus, plus is minus, cancel ಆಯಿತು. Minus x minus x is minus 2x, next plus 1. X minus 1 ಇದೆ, ಇಲ್ಲೆಷ್ಟಿದೆ? ಮೈನಸ್ 2 ಇದೆ. Minus 2x x minus 2 into x into x multiply ಮಾಡಬೇಕಾಗಿರೋದು minus 2 into x is minus 2x, minus into minus is plus. ಇಲ್ಲಿ ಪ್ಲಸ್ 2 ಇದೆ, ರಾಂಗ್ ಬರ್ಕೊಂಡು ಇಲ್ಲಿ plus 2. So plus 2. So ಏನಾಯಿತು? Minus is plus, plus is minus. So cancel ಆಯಿತು, ಇಲ್ಲಿಗೆ 0 ಬಂತು. ನಮ್ಗೆ just for only one factor ಬಂದಿದೆ. ಕ್ಯೂಬ್ ಇದ್ದಾಗ 3 ಫ್ಯಾಕ್ಟರ್ಸ್ ಬರ್ತದೆ, ಸ್ಕ್ವೇರ್ ಇದ್ದಾಗ 2 ಫ್ಯಾಕ್ಟರ್ಸ್. ಸೊ ಈಗ ಏನು ಮಾಡಬೇಕು? ಕ್ಯೂ ಆಫ್ ಎಕ್ಸ್ ಬಂದಿದೆ, x square minus x minus 2. ಇಲ್ಲೇನಿದೆ? X square minus x minus 2.
ಇದು ಬಂದಿರತಕ್ಕಂಥದ್ದು ನಮಗೆ. ಇದನ್ನು ಮೈನಸ್ ಟು ಇಂಟು ಟು ಮಾಡಿದಾಗ minus two into one. So big number minus two, small number plus, minus into minus is plus, 2 1 2, minus 2 plus 1 is minus 1. X square minus 2x plus x minus 2. Common, x is the common, x minus 2 plus 1 is the common, x minus 2. Same ಇದೆ, x minus 2 ಇನ್ನೊಂದು x plus 1. So 2 factor ಸಿಕ್ತು ನಮಗೆ ಎಲ್ಲಿಂದ? Q of x ಇಂದ. ಸೊ ಆಲ್ರೆಡಿ ನಮ್ಗೆ ಜಿ ಆಫ್ ಎಕ್ಸ್ ಅಲ್ಲಿ ಒಂದು ಫ್ಯಾಕ್ಟರ್ ಇದೆ ಅಲ್ವಾ, ಏನದು? X minus 1. So therefore x minus 1, x minus 2 and x plus 1 is the factor of x cube minus 2x square minus x plus 2. So ಇದನ್ನ ಬೇಕಾದ್ರೆ ನಾವು ವೇರಿಫೈ ಕೂಡ ಮಾಡ್ಬೋದು. ಸೊ ಇಲ್ಲಿ ಏನು ಕ್ಯೂಬ್ ಇದ್ದಾಗ ಮೂರು ಸೊಲ್ಯೂಷನ್ಸ್ ಬರ್ತದೆ, ಸ್ಕ್ವೇರ್ ಇದ್ದಾಗ ಎರಡು ಬರ್ತದೆ. ಸೊ ಇಲ್ಲಿಗೆ ಈ ಒಂದು ಪಾಲಿನಾಮಿಯಲ್ ಚಾಪ್ಟರ್ ಕಂಪ್ಲೀಟ್ ಆಯಿತು. ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಕಂಪ್ಲೀಟ್ the polynomial. Next ಕ್ಲಾಸಲ್ಲಿ ಪಾಲಿನಾಮಿಯಲ್ ಚಾಪ್ಟ್ರಿಂದ ಓಲ್ಡ್ ಕ್ವಶನ್ ಪೇಪರ್ ಕ್ವಶನ್ಸನ್ನು ಸಾಲ್ವ್ ಮಾಡೋಣ ಅಂತ ಹೇಳ್ತಾ ಸೊ ಇಲ್ಲಿಗೆ ಈ ಒಂದು ತರಗತಿಯನ್ನು ಮುಕ್ತಾಯ ಮಾಡ್ತೇವೆ. ಧನ್ಯವಾದಗಳು.